ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ರುಚಿಕರವಾಗಿ ಚಕ್ಕುಲಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿಯಾದ ನಂತರ ಒಂದು ಕಪ್ ಕಡಲೆಬೇಳೆ ಹುರಿತಾ ಇದ್ದೀನಿ. ಕಡಲೆಬೇಳೆ ಹುರಿಯುವಾಗ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಹೊತ್ತಿಸಬಾರ್ದು, ಹೊತ್ತಿಸಿದರೆ ಚಕ್ಕುಲಿ ಸರಿಯಾಗೋದಿಲ್ಲ. ಕಡಲೆಬೇಳೆ ಹುರಿದ ನಂತರ ಒಂದು ಕಪ್ ಉದ್ದಿನಬೇಳೆ ಕೂಡ ಹುರಿತಾ ಇದ್ದೀನಿ. ಉದ್ದಿನಬೇಳೆ ಹುರಿಯುವಾಗನೂ ಅಷ್ಟೇ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಕಲರ್ ಚೇಂಜ್ ಆಗಬೇಕು ಅಷ್ಟು ಮಾತ್ರ ಹುರಿಬೇಕು, ಹೊತ್ತಿಸಬಾರ್ದು. ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ ಪುಟಾಣಿ ತೊಗೊಂಡಿದ್ದೀನಿ. ಪುಟಾಣಿ ಕೂಡ ನಾವು ಲೈಟಾಗಿ ಹುರಿದು ರೆಡಿ ಮಾಡ್ಕೋಬೇಕು. ಜಸ್ಟ್ ಒಂದು ನಿಮಿಷ ಮಾತ್ರ ನಾವು ಬಿಸಿ ಮಾಡಬೇಕು, ಜಾಸ್ತಿ ಹೊತ್ತು ಹುರಿಬಾರ್ದು. ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ ಮೀಡಿಯಮ್ ಅವಲಕ್ಕಿ ಕೂಡ ಹುರಿತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅವಲಕ್ಕಿ ಕ್ರಿಸ್ಪಿ ಆಗಬೇಕು ಅಷ್ಟು ಹುರಿದು ರೆಡಿ ಮಾಡ್ಕೋಬೇಕು. ಅವಲಕ್ಕಿ ಹುರಿದ ನಂತರ ಇಲ್ಲಿ ನೋಡಿ ನಾನು ನಾಲ್ಕು ಟೀ ಸ್ಪೂನ್ ಪೆಪ್ಪರ್ ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಮೆಂತ್ಯಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಮೂರು ಟೀ ಸ್ಪೂನ್ ಜೀರಿಗೆ ಕೂಡ ಹಾಕಿ ಹುರಿತಾ ಇದ್ದೀನಿ. ಈ ಕಾಳುಗಳನ್ನು ಹುರಿಯುವಾಗ ಗ್ಯಾಸ ಲೋ ಫ್ಲೇಮ್ನಲ್ಲಿ ಇಟ್ಟು ಹುರಿಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಯಾವ ರೀತಿ ಪರ್ಫೆಕ್ಟಾಗಿ ಚಕ್ಕುಲಿ ಮಾಡಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಂತರ ನಾನಿಲ್ಲಿ ಯಾವ ಬಟ್ಟಲಿನ ಅಳತೆಯಲ್ಲಿ ಕಾಳುಗಳನ್ನು ತಗೊಂಡಿದ್ದೇನೆಲ್ಲ ಅದೇ ಬಟ್ಟಲು ಅಳತೆಯಲ್ಲಿ ಒಂದು ಬಟ್ಟಲು ಎಣ್ಣೆ ಡಾಲ್ಡಾ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ಇವಾಗ ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಖಡಕ್ಕಾಗಿ ಬಿಸಿ ಆಗೋವರೆಗೂ ನಾವಿಲ್ಲಿ ಹುರಿದಿಟ್ಟಿರುವಂಥ ಕಾಳುಗಳೆಲ್ಲ ತಣ್ಣಗಾಗಿವೆ. ಇಲ್ಲಿ ನಾನು ಜಾರ್ ತಗೊಂಡಿದ್ದೀನಿ. ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ತರಿ ತರಿಯಾಗಿ ಮಾಡಿದರೆ ಚಕ್ಕುಲಿ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ ಅಗಲವಾದ ಪ್ಲೇಟ್ ಹಾಗೆ ಜರಡಿ ತಗೊಂಡಿದ್ದೀನಿ. ಗ್ರೈಂಡ್ ಮಾಡಿರುವಂಥ ಪೌಡರ್ ಹಾಕಿ ಜಲ್ಸ್ಬೇಕು. ಮೇಲೆ ಬಂದಿರುವಂಥ ತರಿ ಎಲ್ಲ ತೆಗೆದ್ಬೇಡಿ. ಅದನ್ನು ಪಡ್ಡು, ದೋಸೆ, ಇಡ್ಲಿ ಮಾಡುವಾಗ ಬಳಸಿ ಚೆಲ್ಲಬೇಡಿ. ಇಲ್ಲಿ ನೋಡಿ ಇಷ್ಟು ತರಿ ಬಂದಿದೆ. ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ನುಣ್ಣಗೆ ನಮಗೆ ಪೌಡರ ರೆಡಿ ಆಗಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಕಿಲೋ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನಿವತ್ತು ರೆಡಿಮೇಡ್ ಅಕ್ಕಿ ಹಿಟ್ಟು ತೊಗೊಂಡು ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಇರುವಂಥ ಅಕ್ಕಿ ಹಿಟ್ಟಾದರೂ ನಡೆಯುತ್ತೆ.
ನಂತರ ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಅರಿಶಿಣ ಪುಡಿ, ಎರಡು ಚಿಟಿಕೆ ಇಂಗು ಕೂಡ ಹಾಕಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಟೀ ಸ್ಪೂನ್ ಅಜ್ವಾನ ಕೈಯಿಂದ ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ. ನಂತರ ಅರ್ಧ ಟೀ ಸ್ಪೂನ್ ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಮ್ಮೆ ನೀಟಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿತ್ತಲ್ಲ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಣ್ಣೆ ಯಾವ ರೀತಿ ಬಿಸಿ ಆಗಿದೆ ಅಂತ. ಇಷ್ಟು ಖಡಕ್ಕಾಗಿ ನಮಗೆ ಬಿಸಿ ಆಗಬೇಕು. ನೀವು ಬೇಕಿದ್ದರೆ ಪೂರ್ತಿ ಡಾಲ್ಡಾನಾದರೂ ಹಾಕ್ಬೋದು, ಪೂರ್ತಿ ಎಣ್ಣೆನಾದರೂ ಹಾಕಬಹುದು. ಎಣ್ಣೆ ಡಾಲ್ಡಾ ಬದಲು ಬೆಣ್ಣೆ ಅಥವಾ ತುಪ್ಪ ಕೂಡ ಹಾಕಬಹುದು. ಎಣ್ಣೆ ಹಾಕಿದ ನಂತರ ಮೊದಲಿಗೆ ಕೈಯಿಂದ ಮುಟ್ಟಬೇಡಿ, ತುಂಬಾ ಬಿಸಿ ಇರುತ್ತೆ. ಮೊದಲು ನೀವು ಸ್ಪೂನಿಂದ ಮಿಕ್ಸ್ ಮಾಡಿ ನಂತರ ಕೈಯಿಂದ ಈ ರೀತಿ ಉಜ್ಜಿ ಉಜ್ಜಿ ಮಿಕ್ಸ್ ಮಾಡ್ಕೊಳ್ಳಿ. ಉಂಡೆ ಕಟ್ಟಿದರೆ ಉಂಡೆ ಸೇಪಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಹಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆದ ನಂತರ ನಾನಿಲ್ಲಿ ತಣ್ಣೀರು ಹಾಕಿ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇರ್ತೀರಿ ಕರೆಕ್ಟಾದ ಅಳತೆಯಲ್ಲಿ ಹೇಳಿ ಅಂತ. ಹಾಗಾಗಿ ನಾನಿಲ್ಲಿ ಬಟ್ಟಲು ಅಳತೆ ಹೇಳಿದ್ನೆಲ್ಲ, ಒಂದು ಕಿಲೋ ಅಕ್ಕಿ ಹಿಟ್ಟಿಗೆ ಎರಡುನೂರು ಗ್ರಾಮ ಕಡಲೆಬೇಳೆ, ಉದ್ದಿನಬೇಳೆ, ಪುಟಾಣಿ, ಅವಲಕ್ಕಿ ಹಾಕಿದ್ದೀನಿ. ಒಂದೇ ಸಾರಿ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಚಕ್ಕುಲಿ ಒತ್ತಳ್ಳು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿ ಈ ರೀತಿ ಹಿಟ್ಟು ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಪ್ಲೇಟ್ ಮೇಲೆ ಈ ರೀತಿ ಚಕ್ಕುಲಿ ಒತ್ತಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಹತ್ತರಿಂದ ಹನ್ನೆರಡು ಚಕ್ಕುಲಿ ರೆಡಿ ಮಾಡಿಕೊಂಡು ಆ ನಂತರ ಚಕ್ಕುಲಿ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಚಕ್ಕುಲಿ ಒತ್ತಿ ರೆಡಿ ಮಾಡಬಹುದು. ನಿಮಗೆ ದೊಡ್ಡ ಸೈಜಲ್ಲಿ ಬೇಕಿದ್ದರೆ ದೊಡ್ಡ ಸೈಜಲ್ಲಿ ಚಕ್ಕುಲಿ ಮಾಡಿ, ನಿಮಗೇನಾದರೂ ಮುರುಕು ಬೇಕಿದ್ದರೆ ಮುರುಕು ಕೂಡ ಮಾಡಬಹುದು. ನಾನು ಎರಡೂ ರೀತಿಯಲ್ಲಿ ಕೂಡ ಇವತ್ತು ರೆಡಿ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಖಡಕ್ಕಾಗಿ ಬಿಸಿ ಆದ ನಂತರ ರೆಡಿ ಮಾಡಿರುವಂಥ ಚಕ್ಕುಲಿ ಹಾಕಿ ನೊರೆ ಎಲ್ಲ ಕಡಿಮೆ ಆಗೋವರೆಗೂ ನಾವು ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚಕ್ಕುಲಿ ಹಾಕಿದ ತಕ್ಷಣ ನಾವು ಸ್ಪೂನ್ ಹಾಕಬಾರ್ದು. ಒಂದು ನಿಮಿಷ ಬಿಟ್ಟು ನಾವು ಈ ರೀತಿ ಟರ್ನ್ ಮಾಡಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸೂಪರಾಗಿ ನಮಗೆ ಚಕ್ಕುಲಿ ರೆಡಿ ಆಗಿವೆ ಅಂತ.
ಯಾರಿಗಾದರೂ ಚಕ್ಕುಲಿ, ಕೋಡ್ಬೆಳೆ, ರವೆ ಉಂಡೆ, ಶೇಂಗಾ ಹೋಳಿಗೆ ಬೇಕಾದಲ್ಲಿ ಆರ್ಡರ್ ಮಾಡಬಹುದು. ಫ್ರೆಶ್ ಆಗಿ ರೆಡಿ ಮಾಡಿ ಕಳಿಸ್ತೀನಿ. ತುಂಬಾ ಹೋಲ್ಸೇಲ್ ರೇಟಲ್ಲಿ ಕೂಡ ಕೊಡ್ತೀನಿ. ನಿಮಗೆ ಶಿಪ್ಪಿಂಗ್ ಚಾರ್ಜ್ ಕೂಡ ಇರುತ್ತೆ. ಇಲ್ಲಿ ನೋಡಿ, ನಾನು ಕಂಪ್ಲೀಟಾಗಿ ಎಲ್ಲ ಚಕ್ಕುಲಿಯನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚಕ್ಕುಲಿ ರೆಡಿಯಾಗಿವೆ ನೋಡಿ ಫ್ರೆಂಡ್ಸ್. ನನಗೆ ಆರ್ಡರ್ ಮಾಡಿದರು, ಹಾಗಾಗಿ ಇಷ್ಟು ಚಕ್ಕುಲಿ ರೆಡಿ ಮಾಡಿದ್ದೀನಿ. ಇಲ್ಲಿ ನಿಮಗೆ ಮುರುಕು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ಮುರುಕು ಕೂಡ ರೆಡಿ ಮಾಡಿದ್ದೀನಿ. ಒಮ್ಮೆ ಈ ರೀತಿ ಚಕ್ಕುಲಿ ಮಾಡಿ ತಿಂದರೆ ಪದೇ ಪದೇ ಇದೇ ರೀತಿ ಮಾಡ್ತಾ ಇರ್ತೀರಿ. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಪದೇ ಪದೇ ಬೇಕ್ರಿಯಿಂದ ತಂದು ತಿನ್ನೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.